ಹಲೋ ಸ್ನೇಹಿತರೆ, ನಾನು shruthi. ನಿಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೆಸ್ ಮಾಡಿ ನಾನು ಎಲ್ಲಿದ್ದೀನಿ ಅಂತ ಹೇಳಿಬಿಟ್ಟು ಒಂದು ರೌಂಡ್ ಹಾಗೆ ತೋರಿಸ್ತೀನಿ. ನೀವೆಲ್ಲರೂ ನನ್ನ ಹಳೆ ವ್ಲಾಗ್ಸ್ನ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗಿರುತ್ತೆ ನಾನು ಎಲ್ಲಿದ್ದೀನಿ ಅಂತ ಹೇಳಿಬಿಟ್ಟು. ನಾನು ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ. ಊರಬ್ಬ ಇದೆ ಇವತ್ತು, ನಾಳೆ ಊರಬ್ಬ ಇದೆ, ಅದಕ್ಕೋಸ್ಕರ ನಾನು ಬಂದಿದ್ದೀವಿ. ಬೆಳಗ್ಗೆ ಬಂದ್ವಿ. ನಾನು ಇವಾಗ ಸಂಜೆ ನಾಲ್ಕು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ದೇವಸ್ಥಾನದ ಹತ್ರ ಹೋಗ್ತೀವಿ, ಅದನ್ನು ಕೂಡ ತೋರಿಸ್ತೀನಿ. ಅದಕ್ಕೆ ಮುಂಚೆ ನಮ್ಮ ಮನೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ನಿಮಗೆ ತೋರಿಸ್ತೀನಿ. ಪ್ರಿಪ್ರೇಷನ್ಸ್ ಎಲ್ಲ ಫಸ್ಟ್ ಪ್ರಿಪ್ರೇಷನ್ಸ್ ನೋಡಿ, ಆಮೇಲೆ ನನ್ನ ಮನೆ ನಮ್ಮೂರು ದೇವಸ್ಥಾನಕ್ಕೆ ಹೋಗ್ತೀವಿ, ಗ್ರಾಮ ದೇವತೆಗೆ. ಅಲ್ಲಿ ಮಾಡುವಂತಹ ಹಬ್ಬನ ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ನಾನು ನಿಮಗೆ ಸಿಗ್ತೀನಿ.
ಇಲ್ಲಿ ನಮ್ಮವ್ವ ಮತ್ತು ನಮ್ಮಮ್ಮ ತಂಬಿಟ್ಟು ಮಾಡ್ತಾಯಿದ್ದಾರೆ, ತಂಬಿಟ್ಟು ಆರತಿ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಮಧ್ಯಾಹ್ನ ಟೈಮು, ಹಬ್ಬದ ಮಧ್ಯಾಹ್ನದ ದಿನ ತಂಬಿಟ್ಟು ಆರತಿ ಮಾಡ್ತಾರೆ ಊರೊಳಗಡೆ. ಅದನ್ನು ಮಡೆ ಹೊತ್ಕೊಂಡು ಹೋಗೋದು ಅಂತ ಹೇಳ್ತಾರೆ. ನಾವು ಯಾರೂ ಹೊತ್ಕೊಂಡು ಹೋಗೋಲ್ಲ. ನಮ್ಮ ಮನೆ ಇರೋದು ತೋಟದ ಹತ್ರ ಇರೋದ್ರಿಂದ ಊರಿಗೆ ಹೋಗೋದಕ್ಕೆ ಒಂದು ಕಿಲೋಮೀಟ್ರ್ ಆಗುತ್ತೆ, ಅದಕ್ಕೋಸ್ಕರ ನಾವು ಹೋಗೋದಿಲ್ಲ. ಮನೆಯಲ್ಲೇ ಇಟ್ಟು ತಂಬಿಟ್ಟು ಆರತಿನ ತುಂಬಿದ ಬಿಂದಿಗೆ ಮೇಲೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಒಂದು ಕಡೆ ಸೈಡು ನಮ್ಮ ಆಂಟಿ ಸೊಪ್ಪೆಲ್ಲ ಬಿಡಿಸಿ ಇಡ್ತಾ ಇದ್ದಾರೆ. ಇನ್ನು ನಾಳೆ ಬೆಳಗ್ಗೆ ನಾನ್ ವೆಜ್ ಮಾಡ್ತೀವಲ್ವ, ಅದಕ್ಕೋಸ್ಕರ ಸೊಪ್ಪು ಕಟ್ ಬಿಚ್ಚಿ ಅದರಲ್ಲಿರೋಂತಹ ಕಸ ಎಲ್ಲ ತೆಗೆದು ನೀಟಾಗಿ ಬಿಡಿಸಿ ಎತ್ತಿಡ್ತಾ ಇದ್ದಾರೆ. ತಂಬಿಟ್ಟು ಆರತಿನ ಎರಡು ಸಲ ಮಾಡ್ತಾರೆ, ಮಧ್ಯಾಹ್ನ ಒಂದು ಸಲ, ಇನ್ನು ನಾಳೆ ಬೆಳಗ್ಗೆ ಬೆಳಗಿನ ಜಾವ ಒಂದು ಸಲ ಮಡೆ ಹೊತ್ಕೊಂಡು ಬರ್ತಾರೆ. ಆವಾಗೆಲ್ಲ ತಂಬಿಟ್ಟು ಬೇಕಾಗಿರುತ್ತೆ ಜಾ ಅದಕ್ಕೋಸ್ಕರನೇ ನಮ್ಮ ಮನೇಲಿ ಜಾಸ್ತಿ ಮಾಡ್ತಾರೆ. ಎರಡು ಟೈಮ್ ಮಾಡೋದ್ರಿಂದ ಜಾಸ್ತಿ ಮಾಡ್ತಾರೆ. ಎಲ್ಲರ ಮನೆಯಲ್ಲೂ ಹಾಗೇ. ಬಟ್ ನಾವು ಊರೊಳಗಡೆಗೆಲ್ಲ ಹೊತ್ಕೊಂಡು ಹೋಗೋದಿಲ್ವಲ್ಲ, ಮನೆಯಲ್ಲೇ ಇಟ್ಟು ಅದನ್ನು ಪೂಜೆ ಮಾಡ್ತಾರೆ. ನಾನು ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇನ್ನು ತಂಬಿಟ್ಟು ಕೆಲಸ ಎಲ್ಲ ಮುಗ್ದಾದಮೇಲೆ ನೆಕ್ಸ್ಟ್ ನಮ್ಮಮ್ಮ ಹಣ್ಕಾಯಿ ಮತ್ತು ಹೂವು, ಕರ್ಪೂರ, ಗಂಧದ ಕಡ್ಡಿ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊತಿದ್ದಾರೆ. ದೇವ್ರುಗಳಿಗೆಲ್ಲ ಪೂಜೆ ಮಾಡಿಸ್ಬೇಕಲ್ವ, ಅದಕ್ಕೋಸ್ಕರ ಎಲ್ಲನೂ ಒಂದೊಂದು ಬ್ಯಾಗ್ ಮಾಡಿ ಬ್ಯಾಗ್ ಮಾಡಿ ಇಡ್ತಾಯಿದ್ದಾರೆ. ಹಬ್ಬಗಳಲ್ಲಿ ದೊಡ್ಡ ದೊಡ್ಡದಾಗಿ ಮಾಡೋವಂತಹ ಕೆಲಸಗಳು ಬೇಗನೆ ಮುಗ್ದೋಗುತ್ತೆ, ಆದರೆ ಸಣ್ಣ ಸಣ್ಣ ಕೆಲಸಗಳೇ ಜಾಸ್ತಿ ಟೈಮ್ ಹಿಡಿಯೋದು. ನೋಡಿ, ಆಗಲೇ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಟಿದ್ದೀವಿ, ಮೆಣಸಿನ್ಕಾಯಿ ಸೋಸಿಟ್ಟಿದ್ದೀವಿ. ಇದೇ ಬಿಂದಿಗೆಯಲ್ಲಿ ನಾವು ತಂಬಿಟ್ಟಾರತಿನ ಪೂಜೆ ಮಾಡೋದು, ತಂಬಿಟ್ಟನ್ನು ಇಟ್ಬಿಟ್ಟು. ನೆಕ್ಸ್ಟ್ ಆ ಕೆಲಸ ಎಲ್ಲ ಮುಗಿದ್ಮೇಲೆ ಇವಾಗ ಹಣ್ಣು ತುಪ್ಪ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಬಾಳೆಹಣ್ಣನ್ನು ಕಟ್ ಮಾಡ್ತಾ ಇದ್ದಾರೆ ನಮ್ಮ ಆಂಟಿ ಮತ್ತು ನಮ್ಮಮ್ಮ ಕೂತ್ಕೊಂಡು. ಈ ಬಾಳೆಹಣ್ಣನ್ನು ದೇವಸ್ಥಾನದ ಹತ್ರ ತೊಗೊಂಡೋಗಿ ಪೂಜೆ ಮಾಡ್ಕೋಬೇಕು. ಹೀಗೆ ಕಟ್ ಮಾಡ್ಕೊಂಡು ತೊಗೊಂಡೋದ್ರೆ ಅಲ್ಲಿ ಬೇಗ ಆಗುತ್ತೆ, ಹಣ್ಣು ತುಪ್ಪ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಕಟ್ ಮಾಡ್ಕೊಂಬರ್ತಾರೆ. ಕೆಲವರು ಅಲ್ಲೇ ಬಂದು ಮಾಡ್ತಾ ಇರ್ತಾರೆ. ಇವಾಗ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ನಮ್ಮೂರಿನ ಗ್ರಾಮ ದೇವತೆ ಇರೋದು ಊರಿನ ಹೊರಗಡೆ. ಫಸ್ಟು ಎರಡು ಗ್ರಾಮ ದೇವತೆಗಳು ಸಿಗ್ತವೆ, ಅದಾದಮೇಲೆ ನಮ್ಮೂರು ಸಿಗುತ್ತೆ. ನಾವಿರೋದು ತೋಟದ ಮನೆಯಲ್ಲಿ, ಅದಕ್ಕೆ ನಾವು ಊರೊಳಗಡೆ ಯಾ ಜಾಸ್ತಿ ಹೋಗೋದಿಲ್ಲ. ನಮ್ಮೂರಿನ ದೇವರು ಬಂದ್ಬಿಟ್ಟು ಉರುಮಾರಮ್ಮ ಅಂತ ಗ್ರಾಮ ದೇವತೆ, ಇನ್ನೊಂದು ದೇವರು ಬಂದ್ಬಿಟ್ಟು ಚಾಮುಂಡೇಶ್ವರಿ. ಎರಡು ಆಪೋಸಿಟ್ ಆಪೋಸಿಟ್ ಸೈಡಲ್ಲಿ ಇದೆ. ಇವಾಗ ಫಸ್ಟು ಈ ಹಣ್ಣು ತುಪ್ಪ ಎಲ್ಲ ಮಾಡ್ತಾಯಿದ್ರು ನೋಡಿ ನಮ್ಮ ಮನೇಲಿ, ಅದನ್ನೆಲ್ಲ ತೊಗೊಂಡು ಪೂಜೆ ಸಾಮಾನೆಲ್ಲ ತೊಗೊಂಡು ಈ ರೀತಿ ಹೆಂಗಸರುಗಳು ಹೊತ್ಕೊಂಡು ಬರ್ತಾ ಇದ್ದಾರೆ. ಮೊದಲು ನೈವೇದ್ಯನ ಚಾಮುಂಡೇಶ್ವರಿಗೆ ಮಾಡೋದು. ಚಾಮುಂಡೇಶ್ವರಿಗೆ ನಾನ್ ವೆಜ್ ಮಾಡಲ್ವಲ್ಲ, ಅದಕ್ಕೋಸ್ಕರ ಮೊದಲು ಚಾಮುಂಡೇಶ್ವರಿಗೆ ಈ ರೀತಿ ಹಣ್ಣು ತುಪ್ಪ ಮಾಡಿ ನೈವೇದ್ಯ ಆದಮೇಲೆ ಊರ್ಮಾರಮ್ಮನ ಕಡೆಗೆ ಹೋಗೋದು. ಅಲ್ಲಿ ನಾನ್ ವೆಜ್ ಮಾಡ್ತಾರೆ. ಇವಾಗ ಮುಂದೆ ಡೋಲ್ ಬಾರಿಸ್ಕೊಂಡು ಹೋಗ್ತಿದ್ದಾರೆ. ಹಿಂದೆ ಹೆಂಗಸರೆಲ್ಲ ಒಂದು ರೌಂಡು ಚಾಮುಂಡೇಶ್ವರಿ ದೇವಸ್ಥಾನನ ಸುತ್ತಾಕ್ಕೊಂಡು ಬಂದು ಆಮೇಲೆ ಹಣ್ಣು ತುಪ್ಪ ಎಲ್ಲ ಮಾಡೋದು. ಇಲ್ಲಿ ಬಾಯಿ ಬೀಗ ಚು ಕೂಡ ಚುಚ್ಚಿಸ್ತಾರೆ. ಕೆಲವ್ರು ಚುಚ್ಚಿಸ್ಕೊಂಡಿರ್ತಾರೆ, ಹರಕೆ ಮಾಡ್ಕೊಂಡಿರೋರು, ಇಷ್ಟ ಇರೋರು ಬಾಯಿ ಬೀಗ ಕೂಡ ಉಪವಾಸ ಇದ್ದು ಬೆಳಗ್ಗೆಯಿಂದ ಉಪವಾಸ.
ಹಣ್ಣು ತುಪ್ಪ ಮಾಡಿ ದೇವ್ರಿಗೆ ನೈವೇದ್ಯ ಆದರೆ ಅಲ್ಲಿ ಇದು ಪೂಜೆ ಎಲ್ಲ ಮುಗೀತು. ಇವಾಗ ಎಲ್ಲರೂ ಹೊತ್ಕೊಂಡು ಉರುಮಾರಮ್ಮನ ದೇವಸ್ಥಾನದ ಹತ್ರ ಬರ್ತಿದ್ದಾರೆ. ಅಲ್ಲಿ ಉರುಮಾರಮ್ಮನ ದೇವಸ್ಥಾನನ ಒಂದು ಸುತ್ತಾಕ್ಕೊಂಡು ಇನ್ನು ನೆಕ್ಸ್ಟ್ ಅವ್ರ ಅವ್ರವ್ರ ಮನೆಗೆ ಅವ್ರವ್ರು ಹೋಗ್ತಾರೆ. ಮೊದಲೆಲ್ಲ ಹೆಂಗೆ ಮಾಡ್ತಿದ್ರು ಅಂದರೆ, ಇದೆಲ್ಲ ಪ್ರೋಸೆಸ್ ಎಲ್ಲ ಆದಮೇಲೆ ಉರುಮಾರಮ್ಮನ ದೇವಸ್ಥಾನದ ಹತ್ರ ಕೋಳಿ ಕುಯ್ತಾಯಿದ್ರು, ಮರಿ ಕಡಿತಾಯಿದ್ರು, ಎಲ್ಲನೂ ಮಾಡ್ತಾಯಿದ್ರು. ಇತ್ತೀಚೆಗೆ ಅದನ್ನೆಲ್ಲ ಮಾಡೋದಿಲ್ಲ. ನೈಟ್ ಯಾರೂ ಮಾಡ್ಕೊಳ್ಳೋದಿಲ್ಲ. ಇವತ್ತಿನ ಮಂಗಳವಾರದ ದಿನ ಯಾರೂ ಮಾಡೋದಿಲ್ಲ. ಎಲ್ಲರೂ ಬುಧವಾರ ಬೆಳಗಿನ ಜಾವ ದೇವಸ್ಥಾನದ ಹತ್ರ ಬಂದು ಮರಿ ಕಟ್ಕೊತಾರೆ. ಮೊದಲೆಲ್ಲ ಹಿಂದಿನ ದಿನವೇ ಕಡಿದು ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ಕೊತಾಯಿದ್ರು. ಆದರೆ ಇತ್ತೀಚೆಗೆ ಮಾಡ್ಕೋತಿಲ್ಲ, ಮಾರನೇ ಬೆಳಗ್ಗೆಗೇ ಮಾಡ್ಕೊತಾರೆ. ಹೀಗೆ ಹೆಂಗಸರೆಲ್ಲ ದೇವಸ್ಥಾನನ ಒಂದು ರೌಂಡು ಸುತ್ತಾಕ್ಕೊಂಡು ಇನ್ನು ಮನೆಗೆ ಹೋಗ್ತಾರೆ. ಇವತ್ತಿನ ಪೂಜೆ ಇಷ್ಟೇ. ನೆಕ್ಸ್ಟ್ ಉರ್ಮಾರಮ್ಮನ ದೇವಸ್ಥಾನದಲ್ಲೂ ಹಣ್ಕಾಯಿ ಮಾಡಿಸೋದಿರುತ್ತೆ. ಆವತ್ತು ಉರ್ಮಾರಮ್ಮನ ದೇವಸ್ಥಾನಕ್ಕೂ ಕೂಡ ಹಣ್ಕಾಯಿ ಮಾಡಿಸ್ಕೋತಾರೆ. ಚಾಮುಂಡೇಶ್ವರಿ, ಉರ್ಮಾರಮ್ಮ ಎರಡಕ್ಕೂ ಎರಡು ದಿನವೂ ಎರಡು ಎರಡು ದೇವ್ರುಗಳಿಗೂ ಹಣ್ಕಾಯಿನ ಮಾಡಿಸ್ತಾರೆ. ಇವಾಗ ಇಷ್ಟೇ. ನಾವು ಇವಾಗ ಮನೆ ಕಡೆಗೆ ಹೋಗ್ತೀವಿ. ಇದೆಲ್ಲ ಆಗೋಷ್ಟ್ರೊಳಗೆ ಒಂದು ಐದುವರೆ ಆರು ಗಂಟೆ ಟೈಮ್ ಆಗಿರುತ್ತೆ. ಇದನ್ನು ಸಂಜೆ ಟೈಮೇನೆ ಮಾಡೋದು, ಬೆಳಗ್ಗೆ ಟೈಮ್ ಮಾಡಲ್ಲ. ಬೆಳಗ್ಗೆ ಟೈಮು ಒಂದು ಪೂಜೆ ಮಾಡ್ತಾರೆ ಚಾಲ್ಮಂಚಮ್ಮ ಅನ್ನೋ ದೇವ್ರಿಗೆ, ಅಲ್ಲಿ ಕೂಡ ಪೂಜೆ ಮಾಡ್ತಾರೆ. ನಾನು ಇನ್ನೂ ಬಂದಿರಲಿಲ್ವಲ್ಲ, ಸೊ ನಾನು ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಇವಾಗ ನಾನು ದೇವಸ್ಥಾನದ ಹತ್ರ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆವಾಗ ತಗೊಂಡಿದ್ದಂತಹ ಹಣ್ಣು, ತುಪ್ಪ, ಬಾಳೆಹಣ್ಣು, ಕಾಯಿ ಎಲ್ಲ ಇದನ್ನು ಎತ್ತಿಟ್ಟಿದ್ದಾರೆ. ಇದನ್ನು ಏನು ಮಾಡ್ತಾರೆ ಅಂದರೆ, ನೈಟು ದೇವ್ರ ಉತ್ಸವ ಇರುತ್ತೆ, ಆವಾಗ ಇದನ್ನು ಉಪಯೋಗಿಸ್ಕೊತಾರಂತೆ. ದೇವಸ್ಥಾನದ ಮುಂದಗಡೆನೆ ಒಂದು ಹುತ್ತ ಕೂಡ ಬೆಳ್ಕೊಂಡಿದೆ. ಆ ಹುತ್ತ ಇತ್ತೀಚೆಗೆ ಬೆಳ್ಕೊಂಡಿರೋದು, ಅಂದರೆ ದೇವಸ್ಥಾನ ಹೊಸದಾಗಿ ಕಟ್ಟಿದ ಮೇಲೆ ಹುತ್ತ ಬೆಳ್ಕೊಂಡಿರೋದು. ಅದಕ್ಕೂ ಕೂಡ ಜನರು ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಹಬ್ಬಗಳಲ್ಲಿ ಎರಡೂ ದೇವಸ್ಥಾನಕ್ಕೂ ಚಪ್ಪರ ಹಾಕ್ತಾರೆ, ಚೆನ್ನಾಗಿ ಮಾಡ್ತಾರೆ ಹಬ್ಬನ. ಇನ್ನು ನಾವು ದೇವಸ್ಥಾನದ ಹತ್ರ ಪೂಜೆ ಮುಗಿಸ್ಕೊಂಡು ಮನೆ ಹತ್ರ ಬಂದುಬಿಟ್ವಿ. ನೈಟ್ ಆಗಿದೆ ಇವಾಗ. ನನ್ನ ಮಗಳು ಮತ್ತು ನನ್ನ ತಂಗಿ ಮಕ್ಕಳು ಆಟ ಆಡ್ತಾಯಿದ್ದಾರೆ. ಇಬ್ಬರು ಕೂತ್ಕೊಂಡು ಅಣೆಕಲ್ಲು ಆಡ್ತಿದ್ದಾರೆ. ಇನ್ನು ಚಿಕ್ಕವಳು ಒಬ್ಳಿದ್ದಾಳೆ, ಅವಳು ಅವಳ ಪಾಡಿಗೆ ಅವಳು ಆಟ ಆಡ್ತಾಯಿದ್ದಾಳೆ. ಅವ್ರ ಹತ್ರ ಹೋಗ್ಬೇಕಂತ ಟ್ರೈ ಮಾಡ್ತಿದ್ದಾಳೆ, ಅವ್ರು ಸೇರಿಸ್ಕೊಂತಿಲ್ಲ.
ಇನ್ನು ನಮ್ಮ ಮನೇಲಿ ನಾಳೆ ನಾನ್ ವೆಜ್ ಊಟ ಇರೋದ್ರಿಂದ ಭಟ್ರು ರಾತ್ರಿಯೇ ಬಂದು ಎಲ್ಲನೂ ರೆಡಿ ಮಾಡಿ ಇಟ್ಕೊಡ್ತಾ ಇದ್ದಾರೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸೋಸಿ ಅದನ್ನೆಲ್ಲ ಕ್ಲೀನ್ ಮಾಡಿ ರಾತ್ರಿಯೇ ಇಟ್ಟೋಗ್ತಾ ಇದ್ದಾರೆ. ನಮ್ಮಮ್ಮ ತೋರಿಸ್ತಾ ಇದ್ದಾರೆ ಏನೇನು ಪುಡಿ ಮಾಡಿದ್ದೀನಿ, ಎಷ್ಟೆಷ್ಟು ಪುಡಿ ಮಾಡಿದ್ದೀನಿ, ನಿಮ್ಗೆ ಏನೇನು ಬೇಕು ಅಂತ ಎಲ್ಲ ನಮ್ಮಮ್ಮ ತೋರಿಸ್ತಿದ್ದಾರೆ. ಭಟ್ರು ಮೊದಲೇ ಲಿಸ್ಟ್ ಮಾಡಿ ಕೊಟ್ಟಿರ್ತಾರೆ, ಅಷ್ಟಷ್ಟಕ್ಕೆ ನಮ್ಮಮ್ಮ ಪ್ರಿಪೇರಾಗಿ ಎಲ್ಲನೂ ಕ್ಲೀನ್ ಆಗಿ ಪುಡಿ ಮಾಡಿ ಇಟ್ಕೊಂಡಿರ್ತಾರೆ. ಅದನ್ನು ತೋರಿಸ್ತಾ ಇದ್ದಾರೆ ಇವಾಗ ಏನು ಅಂತ ಹೇಳಿಬಿಟ್ಟು. ನೈಟೆಲ್ಲ ಸ್ವಲ್ಪ ಪ್ರಿಪ್ರೇಷನ್ ಆದರೆ ಬೆಳಗಿನ ಜಾವ ಎದ್ದು ಕೆಲಸ ಮಾಡ್ಕೊಳ್ಳೋದಕ್ಕೆ ತುಂಬಾ ಸುಲಭ ಆಗುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಎಲ್ಲ ಮಾಡ್ಕೊಳ್ಳೋದು. ಒಂದು ಹಬ್ಬ ಆಗಿರ್ಬೋದು ಅಥವಾ ಒಂದು ಯಾವುದಾದ್ರೂ ಒಂದು ಫಂಕ್ಷನ್ ಆಗಿರ್ಬೋದು, ಅದು ವೆಜ್ ಅಥವಾ ನಾನ್ ವೆಜ್ ಯಾವುದಾದ್ರೂ ಅಷ್ಟೇ, ಹಿಂದಿನ ದಿನವೇ ಎಷ್ಟೆಲ್ಲ ನೈಟ್ ಪ್ರಿಪ್ರೇಷನ್ ಮಾಡಬೇಕು ಅಂತ ನೋಡಿ. ಇವಾಗ ಏನೋ ಪೌಡರ್ ಮಾಡ್ತಿದ್ದಾರೆ, ನಾಳೆ ಬೆಳಗ್ಗೆಗೆ ಬೇಕಾಗಿರುವಂತಹ ಪೌಡರ್ನೇ ಇವಾಗ ಮಾಡ್ತಾ ಇರೋದು.
ಇದು ನಮ್ಮೂರಲ್ಲಿ ನೈಟ್ ದೇವರು ಉತ್ಸವ ಮಾಡುವಾಗ ಮಾಡ್ತಾ ಇರುವಂತಹ ವೀರ್ಗಾಸೆ ನೃತ್ಯ ಇದು. ಇದ್ರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ನಾನು ಆಫ್ ಮಾಡಿದ್ದೀನಿ, because copyright claim ಆಗ್ಬೋದು ಅನ್ನೋ ದೃಷ್ಟಿಯಿಂದ ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಆಫ್ ಮಾಡಿದ್ದೀನಿ. ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಕೇಳೋದಕ್ಕೆ. ಹಿಂದೆ ನೀವು ನೋಡ್ತಾ ಇರ್ಬೋದು ಒಂದು ಆರ್ಚಲ್ಲಿ ಲೈಟಿಂಗ್ಸ್ ಎಲ್ಲ ಇದೆ, ಅಲ್ಲಿ ದೇವ್ರನ್ನ ಕೂರಿಸಿರ್ತಾರೆ. ಅದನ್ನು ಸರಿಯಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ನಾನು ಹೋಗಿರಲಿಲ್ಲ, ನನ್ನ ತಂಗಿ ವೀಡಿಯೋ ಮಾಡ್ಕೊಂಡು ಬಂದು ಕೊಟ್ಟಿರೋದು. ಹಾಗೆಯೇ ಇದು ನಮ್ಮೂರ ಗ್ರಾಮ ದೇವತೆ ಊರ್ಮಾರಮ್ಮ ಅಂತ ಹೇಳಿಬಿಟ್ಟು ಅದನ್ನು ಕುಣಿಸ್ತಾ ಇದ್ದಾರೆ. ಇದು ಬೆಳಗಿನ ಜಾವ ತೆಗೆದಿರುವಂತಹ ವಿಡಿಯೋ. ಆಲ್ರೆಡಿ ದೇವಸ್ಥಾನದ ಹತ್ರ ಬಂದಿದ್ದಾರೆ. ನೈಟೆಲ್ಲ ಊರೊಳಗಡೆ ಎಲ್ಲ ಉತ್ಸವ ಮಾಡ್ಕೊಂಡು ಬಂದು ಬೆಳಗಿನ ಜಾವ ಮಾಡಿರುವಂತಹ ವಿಡಿಯೋ.
ಇವಾಗ ಬುಧವಾರ ಬೆಳಗ್ಗೆ ಆಗಿದೆ. ನಾನು ಎದ್ದು ಬಂದಾಗ ಆರೂವರೆ. ನಮ್ಮಮ್ಮ ಅದಕ್ಕೆ ಮುಂಚೆನೇ ಒಂದು ನಾಲ್ಕೈದು ಗಂಟೆಗೆ ಎದ್ದು ಈ ರೀತಿ ಮಡೆ ಊದಿದ್ದಾರೆ. ಕೆಳಗಡೆ ಏನು ತೋರಿಸ್ತೆ ಅದನ್ನು ಮಡೆ ಒಯ್ಯೋದು ಅಂತ ಹೇಳ್ತಾರೆ. ಇದನ್ನು ಆ್ಯಕ್ಚುಲಿ ಬೆಳಗ್ಗೆ ಪೂಜೆ ಮಾಡೋದಕ್ಕೆ ತೊಗೊಂಡೋಗ್ಬೇಕು ದೇವಸ್ಥಾನದ ಹತ್ರ. ಆವಾಗಲೇ ದೇವ್ರು ಕುಣಿತಾ ಇತ್ತಲ್ವ, ಅಲ್ಲಿಗೆ ತೊಗೊಂಡೋಗ್ಬೇಕು. ನಮ್ಮನೆ ನೈಟ್ ಹೋಗೋಕ್ಕಾಗಲ್ಲ ಬೆಳಗಿನ ಜಾವ ಎದ್ದು ಅಂತ ಹೇಳಿಬಿಟ್ಟು ಮನೆಯಲ್ಲೇ ಈ ರೀತಿ ತುಂಬಿದ ಬಿಂದಿಗೆ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ. ನಾವು ಚಿಕ್ಕ ಮಕ್ಕಳಿರುವಾಗೆಲ್ಲ ತೊಗೊಂಡು ಬರ್ತಿದ್ರು. ನಾವೆಲ್ಲ ನೈಟು ಹೋಗಿ ದೇವ್ರನ್ನೆಲ್ಲ ನೋಡ್ತಾಯಿದ್ವಿ, ಚೆನ್ನಾಗಿರ್ತಿತ್ತು. ಆದರೆ ಇತ್ತೀಚೆಗೆ ನಾವು ಹೋಗೋಕ್ಕಾಗ್ತಿಲ್ಲ, ಹೋಗೋದಿಲ್ಲ ನಾವು. ಅದಕ್ಕೆ ಬೆಳಗ್ಗೆ ಎದ್ದು ಈ ರೀತಿ ಪೂಜೆ ಮಾಡಿದ್ದಾರೆ. ಎರಡು ಮಡೆನೂ ನಮ್ಮಮ್ಮ ಮನೆಯಲ್ಲೇ ಇಟ್ಟು ಪೂಜೆ ಮಾಡೋದು. ಇವಾಗ ಬೆಳಗ್ಗೆ ಒಂದು ಒಂಬತ್ತುವರೆ ಹತ್ತು ಗಂಟೆಯಷ್ಟು ಟೈಮ್ ಆಗಿದೆ. ಅಡುಗೆ ಮಾಡ್ತಾಯಿದ್ದಾರೆ ಭಟ್ರು. ಫಸ್ಟು ಅಡುಗೆ ಮಾಡೋಕ್ಕೆ ಮುಂಚೆ ಒಲೆ ಹಾಕಿ ಒಲೆಗೆ ಪೂಜೆ ಮಾಡಿ ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಹಣ್ಕಾಯಿ ಎಲ್ಲ ಅಲ್ಲೇ ಇದೆ. ಒಲೆಗೆ ಮೊದಲು ಪೂಜೆ ಮಾಡಿ ಒಲೆಯಲ್ಲಿ ಬಿಸಿನೀರು ಕಾಯೋದಕ್ಕೆ ಅಂತ ಇಟ್ಟಿದ್ದಾರೆ. ಅಡುಗೆ ಮಾಡೋದಕ್ಕೆ ಏನಕ್ಕಾದ್ರು ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಇದು ನಮ್ಮನೆಯಲ್ಲಿ ಕಟ್ ಮಾಡೋಕ್ಕೆ ಅಂತ ತಂದಿರೋ ಮರಿ, ಮನೆ ಹತ್ರನೇ ಬಂದು ಕಟ್ ಮಾಡಿಕೊಟ್ಟು ಹೋಗ್ತಾರೆ. ಮೊದಲೇ ನಾವು ಸಂತೆಲಿ ಮರಿ ತಂದಿದ್ವಿ, ಅದನ್ನು ಕಟ್ ಮಾಡೋರೇ ಬಂದು ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗ್ತಾರೆ. ನಮ್ಮ ಭಟ್ರು ಏನು.
ಬ್ಯುಸಿ, ಕೂತ್ಕೊಳ್ಳೋಕ್ಕೂ ಟೈಮಿಲ್ಲ ಎದ್ದಾಗ್ಲಿಂದ ಅಷ್ಟು ಕೆಲಸ ಮನೆಯಲ್ಲಿ. ಹಬ್ಬ ಅಂದರೆ ಹಂಗೆ ಇರುತ್ತಲ್ವ. ಇವತ್ತು ನಮ್ಮಮ್ಮ ಬೇರೆ ಕೈ ಏಟ್ ಮಾಡ್ಕೊಂಬಿಟ್ಟಿದ್ದಾರೆ. ನಮ್ಮ ಎಮ್ಮೆ ಕೊಂಬಲ್ಲಿ ತಿವಿದ್ಬಿಟ್ಟು ಇದು ಎರಡರ ಮಧ್ಯೆ ಓಪನ್ ಆಗಿಬಿಟ್ಟಿದೆ. ಇವಾಗ ಹೊಲಿಗೆ ಹಾಕಿಸ್ಕೊಂಬರಕ್ಕೆ ಕರ್ಕೊಂಡೋಗಿದ್ದಾರೆ. ನಮ್ಮಮ್ಮಂದು ಎಡಗೈ ಹಂಗಾಗಿರೋದು ಪಾಪ. ಇವತ್ತು ಅದು ಬಂದು ನಮಗೆ ದೊಡ್ಡ ಲಾಸ್ ಅಂತಲೇ ಹೇಳ್ಬೋದು. ನಮ್ಮ ಮನೆ ಪಿಲ್ಲರ್ ಅಂದರೆ ನಮ್ಮಮ್ಮನೇ. ನಮ್ಮಮ್ಮ ಕೂತ್ಕೊಂಡ್ರು ಅಂದರೆ ಏನು ಕೆಲಸನೂ ಆಗಲ್ಲ, ಏನಿಲ್ಲ. ಅವ್ರಿಗೆ ಇವತ್ತು ಹಂಗಾಗ್ಬಿಡ್ತು. ಅದರಿಂದ ನನಗೆ ಜಾಸ್ತಿ ಕೆಲಸ ಆಯಿತು. ಬೆಳಗ್ಗೆಯಿಂದ ಸ್ವಲ್ಪ ಫ್ರೀ ಆಗಿದ್ದೆ. ನಮ್ಮ ಆಂಟಿ ಇದ್ದರು ಪಾಪ, ಅವ್ರು ಮಾಡಿಕೊಡ್ತಿದ್ರು. ಏಳು ಗಂಟೆ ಏಳುವರೆ ಟೈಮಲ್ಲಿ ಎಮ್ಮೆ ಕಟ್ಟಕ್ಕೆ ಹೋದಾಗ ನಮ್ಮ ಅಮ್ಮಂಗೆ ಹಂಗಾಯಿತು. ಬ್ಯಾಂಡೇಜ್ಗೆ ಹೋಗಿದ್ದಾರೆ, ಬ್ಯಾಂಡೇಜ್ ಮಾಡಿಸ್ಕೊಂಡು ಬರೋಕ್ಕೆ ಅಂತ ಹೇಳಿಬಿಟ್ಟು ಹೊಲಿಗೆ ಹಾಕಿದ್ದಾರಂತೆ, ಇನ್ನೂ ಬಂದಿಲ್ಲ. ಮತ್ತು ಬೆಳಗ್ಗೆಯಿಂದ ಏನೇನು ಪ್ರಿಪ್ರೇಷನ್ ಮಾಡುತ್ತೆ ಮಾಡಿಸ್ ಮಾಡ್ತಾಯಿದ್ದಾರೆ ಅಂತ ತೋರಿಸ್ದೆ. ಇವಾಗ ಮತ್ತೆ ಮಾಡ್ತಾಯಿದ್ದಾರೆ, ತೋರಿಸ್ತೀನಿ ಏನೇನೆಲ್ಲ ಮಾಡ್ತಿದ್ದಾರೆ ಇನ್ನು ಮತ್ತೆ ಅಂತ ಹೇಳಿಬಿಟ್ಟು. ಮರಿಯೆಲ್ಲ ಇಲ್ಲೇ ಕಟ್ ಮಾಡಿಕೊಟ್ಟು ಹೋಗಿದ್ದಾರೆ. ಮಟನ್ ಇವಾಗ ಮಾಡಬೇಕು, ಅನ್ನ ಆಗಿದೆ, ಮುದ್ದೆ ಇನ್ನೂ ಮಾಡಿಲ್ಲ. ಇನ್ನು ಜನ ಬರೋದು ಸ ಮಧ್ಯಾಹ್ನ ಅಲ್ವಾ, ಮಧ್ಯಾಹ್ನದಿಂದ ನಮ್ಮ ಮನೆ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಬರ್ತಾನೆ ಇರ್ತಾರೆ. ಇವತ್ತು ಫುಲ್ ಬ್ಯುಸಿ, ಮಾತಾಡೋಕ್ಕಾಗಲ್ಲ. ಬರೀ ನಾನು ಏನೇನು ನಮ್ಮ ಮನೇಲಿ ಮಾಡ್ತಿದ್ದಾರೆ ಅಂತ ಜಸ್ಟ್ ಕ್ಲಿಪ್ಪಿಂಗ್ಸ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸಾಧ್ಯ ಆದರೆ ಮತ್ತೆ ನಿಮಗೆ ಸಿಕ್ಕಿ ಮಾತಾಡ್ತೀನಿ, ಇಲ್ಲಾಂದರೆ ವೀಡಿಯೋನ ಹಾಗೇ ಎಂಡ್ ಮಾಡ್ತೀನಿ. ನನ್ನ ವೀಡಿಯೋನ ಕೊನೆವರೆಗೂ ನೋಡಿ. ಇವಾಗ ಬನ್ನಿ ಏನೇನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ನನ್ನ ಮಗಳು ನೈಟೆಲ್ಲ ದೇವ್ರು ನೋಡ್ಬಿಟ್ಟು ಬಂದವಳೆ. ದೇವ್ರ ಉತ್ಸವ ಮಾಡ್ತಾಯಿದ್ರಲ್ವ ನಮ್ಮ ಊರಲ್ಲಿ, ನೈಟೆಲ್ಲ ಫುಲ್ ನೋಡಿದಾಳೆ. ನಾವು ಯಾರೂ ಹೋಗಿಲ್ಲ, ನನ್ನ ತಂಗಿ ಜೊತೆ ಹೋಗ್ಬಿಟ್ಟು ಚೆನ್ನಾಗಿ ನೋಡ್ಕೊಂಡು ಬಂದು ಮಲ್ಕೊಂಡಿದ್ದಾಳೆ. ತೋರಿಸ್ತೀನಿ ಅವಳನ್ನ.
ಇವಳು ಬಂದು ಮಲ್ಕೊಂಡಾಗ ಬೆಳಗಿನ ಜಾವ ಒಂದು ಆರು ಗಂಟೆ ಆಗಿತ್ತು. ನಾವು ಸುಮ್ಮನೆ ಬಿಟ್ಬಿಟ್ಟಿದ್ದೀವಿ, ಇವಳು ಮಲ್ಕೊಂಡಷ್ಟು ನಮಗೆ ಕೆಲಸ ಬೇಕು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಇವಳು ಎದ್ದಿದ್ರೆ ನಮ್ಗೆ ಹಿಂಸೆ ಕೊಡೋದೇ ಆಗುತ್ತೆ ಇವಳು. ಅದಕ್ಕೋಸ್ಕರ ಎಷ್ಟೊತ್ತು ಮಲ್ಕತ್ತಾಳೆ ಅಷ್ಟೊತ್ತು ಮಲ್ಕೊಳ್ಳಿ ಅಂತ ಹಾಗೆ ಬಿಟ್ಬಿಟ್ಟಿದ್ದೀವಿ.
ನಾನು ಕೂಡ ಇನ್ನೂ ರೆಡಿ ಆಗಿಲ್ಲ. ನಾನು ರೆಡಿ ಆಗೋದು ಇನ್ನೂ ಲೇಟು. ಎಲ್ಲ ಆಗಿ ಕೆಲಸ ಎಲ್ಲ ಆಗಿ ಲಾಸ್ಟಲ್ಲಿ ರೆಡಿ ಆಗೋದು. ಅವಳು ಎದ್ಮೇಲೆ ಅವಳಿಗೂ ಕೂಡ ಸ್ನಾನ ಮಾಡಿಸ್ಬಿಟ್ಟು ಅವಳನ್ನು ರೆಡಿ ಮಾಡಬೇಕು. ಅಡುಗೆ ಎಲ್ಲ ಆದಮೇಲೆ ಕೆಲಸ ಎಲ್ಲ ಆಯಿತು, ಇನ್ನೇನು ಊಟಕ್ಕೆ ಬಡಿಸೋದಷ್ಟೇ ಅನ್ನೋ ಟೈಮಲ್ಲಿ ರೆಡಿ ಆಗಬೇಕು. ಅಲ್ಲಿವರೆಗೂ ಹೀಗೇ ಇರೋದು. ಆಮೇಲೆ ಸಾಧ್ಯವಾದರೆ ಸಿಗ್ತೀನಿ, ಇಲ್ಲದೇ ಇದ್ದರೆ ವ್ಲಾಗ್ನ ಹಾಗೇ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ನ ಮಿಸ್ ಮಾಡ್ದಿರ ಕೊನೆವರೆಗೂ ನೋಡಿ.
ನೋಡಿ ನಮ್ಮಮ್ಮನ ಕೈಯಿನ ಅವಸ್ಥೆ ಇದು. ಬ್ಯಾಂಡೇಜ್ ಮಾಡಿ ಕಳಿಸಿದ್ದಾರೆ ಹೊಲಿಗೆ ಹಾಕ್ಬಿಟ್ಟು. ತೋರು ಬೆರಳು ಮತ್ತು ಮಧ್ಯದ ಬೆರಳು ಎರಡರ ಮಧ್ಯಕ್ಕೆ ಅದು ಸ್ವಲ್ಪ ಓಪನ್ ಆಗಿತ್ತು. ಒಂದು ಎರಡು ಮೂರು ಹೊಲಿಗೆ ಹಾಕಿದ್ದಾರೆ ಅಂತ ಹೇಳಿದ್ರು. ಆಗ ಇದು ವಾಸಿ ಆಗೋಕ್ಕೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಎಡಗೈ ಆಗಿರೋದ್ರಿಂದ ಪರವಾಗಿಲ್ಲ, ಇನ್ ಕೇಸ್ ಬಲಗೈ ಆಗಿದ್ದರೆ ತುಂಬ ಕಷ್ಟ ಆಗ್ತಿತ್ತು.
ಇವಾಗ ಹಬ್ಬದ ದಿನವೇ ಹಿಂಗಾಗಿರೋದ್ರಿಂದ ನಮಗೂ ತುಂಬ ಬೇಜಾರಾಗಿ ಆಯಿತು, ಹಿಂಗೆಲ್ಲ ಇವತ್ತೇ ಆಗ್ಬಿಡ್ಬೇಕಾಗಿತ್ತಾ ಅಂತ ಹೇಳ್ಬಿಟ್ಟು. ಏನಂದರೆ ದೊಡ್ಡದಾಗೋದು ಚಿಕ್ಕದ್ರಲ್ಲೇ ಆಗಿದೆ ಅನ್ನೋದೊಂದು ಸಮಾಧಾನ ಅಷ್ಟೇ. ಆದ್ರೂ ಇದ್ದೇ ಇರುತ್ತೆ ಬೇಜಾರು ಅನ್ನೋದು. ನಮ್ಮಮ್ಮಂಗೆ ಇದೇ ಕೈಗೆ ಮೂರು ಸಲ ಪೆಟ್ಟಾಗಿದೆ. ಆವಾಗಲೇ ಒಂದು ಸಲ ಆಪ್ರೇಷನ್ ಆಗಿತ್ತು ನರದ್ದು, ಕೈಲಿ ಜಾಸ್ತಿ ಕೆಲಸ ಮಾಡಿರೋದ್ರಿಂದ ನರವೆಲ್ಲ ವೀಕಾಗಿ ಆಪ್ರೇಷನ್ ಮಾಡಿದರು. ಇನ್ನೊಂದು ಸಲನೂ ಕುಡ್ಲಲ್ಲಿ ಕೆಚ್ಕೊಂಡಿದ್ರು, ಆವಾಗಲೂ ಹೊಲಿಗೆ ಹಾಕಿದ್ರು. ಇವಾಗ ಹಿಂಗಾಗಿದೆ. ಪೆಟ್ಟು ತಿಂದಿರೋ ಕೈಗೇ ಜಾಸ್ತಿ ಹಿಂಗೆ ಆಗ್ತಾಯಿರೋದು. ಮನೆಯಲ್ಲಿ ಯಾವುದಾದ್ರೂ ಶುಭ ಕಾರ್ಯ ಮಾಡುವಾಗ ಮನೆ ಒಂದು ಆಧಾರ ಸ್ತಂಭಕ್ಕೇ ಈ ರೀತಿ ಏನಾದರೂ ಪೆಟ್ಟಾಯಿತು, ಇನ್ನೇನಾದರೂ ಆಯಿತು ಅಂದರೆ ಎಷ್ಟು ಬೇಜಾರಾಗುತ್ತಲ್ವ. ನಿಜವಾಗ್ಲೂ ನಮ್ಮಮ್ಮ ಮನೆಯಲ್ಲಿಲ್ಲ ಅಂತಂದರೆ ನಮ್ಮ ಮನೇಲಿ ಒಂದು ಹುಲ್ಕಡ್ಡಿನೂ ಅಲ್ಲಾಡೋದಿಲ್ಲ. ಎಲ್ಲನೂ ನಮ್ಮಮ್ಮನ ಮೇಲೆ ಡಿಪೆಂಡ್ ಆಗಿರೋದು. ಈವನ್ ನಾವುಗಳು ಕೂಡ ನಮ್ಮಮ್ಮನ ಮೇಲೆ ಎಷ್ಟು ಡಿಪೆಂಡ್ ಆಗಿರೋದು. ಪ್ರತಿಯೊಬ್ಬರ ಮನೆಗೂ ತಾಯಿ ಆದವಳು ತುಂಬಾ ಮುಖ್ಯ ಆಗ್ತಾಳೆ. ಅವಳಿಲ್ಲದೆ ಏನೂ ನಡೆಯೋದಿಲ್ಲ ನಿಜವಾಗ್ಲೂ ಜಗತ್ತಲ್ಲಿ. ಅದಕ್ಕೆ ತಾಯಿನ ದೇವರು ಅಂತ ಕರೆಯೋದು. ಇವಾಗ ಸಂಜೆ ಆಗಿದೆ, ಮತ್ತೆ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಮನೆಯಲ್ಲಿ ಬಂದ ನೆಂಟರುಗಳಿಗೆಲ್ಲ ಮಧ್ಯಾಹ್ನದಿಂದ ಸಂಜೆವರೆಗೂ ಊಟಕ್ಕೆ ಬಡಿಸಿ ಆನಂತರ ನಾವಿಲ್ಲಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲಿ ಮತ್ತೆ ದೇವ್ರನ್ನ ಕರ್ಕೊಂಡು ಬಂದುಬಿಟ್ಟು ಇಲ್ಲಿ ಕುಣಿತಾರೆ. ಈ ಸೋಮನ ಕುಣಿತನ ನೈಟ್ ದೇವ್ರ ಉತ್ಸವ ಮಾಡುವಾಗ ನೈಟ್ ಪೂರ್ತಿ ಕುಣಿದಿರ್ತಾರೆ. ಇವತ್ತು ಸಂಜೆ ಕೂಡ ಈ ಸೋಮನ ಕುಣಿತನ ಕುಣಿತಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಡೋಲ್ ಬಾರಿಸ್ಕೊಂಡು, ತಪ್ಪಲ ಅಂತ ಹೇಳ್ತಾರೆ, ಅದನ್ನು ಬಾರಿಸ್ಕೊಂಡು ತುಂಬ ಚೆನ್ನಾಗಿ ಕುಣಿತಾರೆ. ನಾನಿವಾಗ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ನನ್ನ ಮಗಳು ತಪ್ಪಲ ಬಾರಿಸ್ತಾ ಇದ್ದಾಳೆ. ಅವಳಿಗೆ ಈ ರೀತಿ ಎಲ್ಲ ಅಂದರೆ ತುಂಬ ಇಷ್ಟ. ಕೊಟ್ಟರೆ ಡೋಲು ಕೂಡ ಬಾರಿಸ್ಬಿಡ್ತಾಳೇನೋ. ನಮ್ಮ ಡ್ಯಾಡಿ ಅವ್ರ ಹತ್ರ ಇಸ್ಕೊಟ್ಟಿದ್ದಾರೆ ಬಾರಿಸೋದಕ್ಕೆ ಅಂತ ಹೇಳ್ಬಿಟ್ಟು. ಹೋದ ವರ್ಷವೂ ಅವಳು ಬಾರಿಸ್ತಾ ಇದ್ಲು, ಈ ವರ್ಷವೂ ಅವಳಿಗೆ ಇಸ್ಕೊಟ್ಟಿದ್ದಾರೆ. ಅಂದರೆ ಯಾವಾಗಲೂ ಅವಳಿಗೆ ಇಸ್ಕೊಡೋದಿಲ್ಲ, ಸ್ವಲ್ಪ ಹೊತ್ತಷ್ಟೇ ಇಸ್ಕೊಡೋದು, ಆಮೇಲೆ ಅವರು ಇಸ್ಕೊಂಡು ಬಾರಿಸ್ತಾರೆ. ನನ್ನ ಮಗ.
ನಮ್ಮ ಅಮ್ಮಂಗೆ ಎಷ್ಟು ಕೊಡುತ್ತೆ ಅದರಲ್ಲಿ ಮುಕ್ಕಾಲು ಭಾಗದಷ್ಟು ಹಾಲನ್ನ ಎಮ್ಮೆ ನನಗೆ ಕೊಡುತ್ತೆ. ಯಾಕಂದರೆ ನನಗೆ ಅಷ್ಟು ಅಭ್ಯಾಸ ಇಲ್ಲ ಬೇಗ ಬೇಗ ಕರೆದು. ನಮ್ಮಮ್ಮ ಅಂದರೆ ಫಾಸ್ಟಲ್ಲಿ ನೀಟಾಗಿ ಕರ್ಕೋತಾರೆ. ನಮ್ಮಮ್ಮಂಗೆ ಕೈ ಏಟಾಗಿದ್ದರಿಂದ ಪ್ರತಿಯೊಂದು ಕೆಲಸನೂ ಜಾಸ್ತಿ ನನ್ನ ಮೇಲೆ ಬಿದ್ದುಬಿಡ್ತು. ಅದಕ್ಕೆ ಹೆಚ್ಚು ವ್ಲಾಗ್ ಮಾಡೋದಕ್ಕೂ ಆಗಲಿಲ್ಲ. ಇನ್ನು ನನ್ನ ಮಗಳನ್ನ ವೀಡಿಯೋ ಮಾಡ್ಕೊ ಅಂತಂದರೆ ಅವಳು ಮಾಡ್ಕೊಳ್ಳೋದೇ ಇಲ್ಲ, ಆಟ ಆಡ್ಕೊಂಡು ಅವಳ ಪಾಡುಗಳಿರ್ತಾಳೆ. ಸೊ ನನಗೆ ಇವತ್ತು ಜಾಸ್ತಿ ಕೆಲಸ ಆಗಿದ್ದರಿಂದ ಏನೂ ಜಾಸ್ತಿ ನಿಮಗೆ ತೋರಿಸೋದಕ್ಕಾಗಲಿಲ್ಲ. ನನಗೆ ಸಾಧ್ಯವಾದಷ್ಟು ಮಟ್ಟಿಗೆ ನಾನು ನಿಮಗೆ ತೋರಿಸಿದ್ದೀನಿ. ಮತ್ತು ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮೂರು ವ್ಲಾಗ್, ನಮ್ಮ ಊರಿನ ಹಬ್ಬದ ವ್ಲಾಗ್ ಹೇಗಿತ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮಗೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.